ಇಲ್ಲ ಪಾಪ, ನನಗೇನೂ ಇಲ್ಲ ಅಲ್ರಿ. ಹಾಂ, ನನಗೆ ನಮ್ಮ ಪೂಜ್ಯ ತಂದೆಯವ್ರದ್ದೇನು ಮಾಜಿ ಮುಖ್ಯಮಂತ್ರಿ ಸ್ವ ಇದು ಇಲ್ಲ, ಇಡೀ ಲಿಂಗಾಯತರ ನನ್ನ ಬೆಂಬಲ ಇಲ್ಲ, ಎಲ್ಲ ಅವ್ರಿಗೆ ಮಾರಿಬಿಟ್ಟಾರೆ. ಲಿಂಗಾಯತರು ಮಾರ್ಯಾರ, ಪೂಜ್ಯ ತಂದೆಯವ್ರು ಅಂದ್ರೆ ಎಲ್ಲರೂ ಪಾದ ಪೂಜೆ ಮಾಡ್ಲಕತ್ತಾರ, ಅದಕ್ಕೆ ಹಿಂಗೆ ಆಗ್ಲಕತ್ತೈತಿ. ಭಾಳ ಸಂತೋಷ. ನೀವು ಮಾಧ್ಯಮದವ್ರೇ ನನಗೆ ಹೇಳಕತ್ತೀರಂದ್ರೆ ಸಂತೋಷ. ಇದನ್ನು ಇದನ್ನು ನಾ ಹೇಳಿದ್ದೆ ಅಂದ್ರೆ ಇದು ಫೇಕು, ಬೋಗಸ್ಸು, ಎಲ್ಲ ತನ್ನನ್ನು ತಾನೇ ವರ್ಣ ಮಾಡ್ಕೋತಾನ. ಇವಂದು ಏನೋ ಅಮಿತ್ ಶಾ ಕ್ಯಾರಿ ಅಂದಿಲ್ಲ. ಅಮಿತ್ ಶಾ ಅವ್ರ ಮನೆಗೆ ಹೋದಾಗ ಯತ್ನಾಳ ಗೆಟೌಟ್ ಅಂದ್ರು ಅಂತೇಳಿ ಹೇಳ್ತಿದ್ರು. ಈಗ ನನಗೆ ಅಮಿತ್ ಶಾ ಅವರೇ ಒಬ್ಬರು ಕೇಂದ್ರ ಮಂತ್ರಿ ಮುಂದೆ ಹೇಳ್ಯಾರ, ನನಗೂ ಮಾಹಿತಿ ಬಂದದ. ಹಮ್ ಬಹುತ್ ಬಡಾ ಗಲತಿ ಕಿಯಾ ಕರ್ನಾಟಕ ಮೇ, ये इनका विजेंद्र का बात सुन के यत्नाल को हम पार्टी से बाहर करने का ये बहुत हमारा बहुत कर्नाटक के बारे में बहुत गलती हो गया. ಇದನ್ನು ಅವರೇ ಉಚ್ಚಾರ ಮಾಡ್ಯಾರ, ಜನರಿಗೆ ಗುರ್ತಾಗ್ಲಕತ್ತದೆ. ಇವತ್ತು ಮದ್ದೂರಿನಲ್ಲಿ ನಮ್ಮದೇನು ಲಿಂಗಾಯತರು ಇಲ್ಲ, ಬಿ ಜೆ ಪಿ ಇಲ್ಲ, ಹಿಂದುತ್ವ ಇಲ್ಲ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ನಾವು ಮದ್ದೂರ್ಗೆ ಹೋದ್ಮ್ಯಾಗ ಅನ್ನಿಸ್ತು, ಯಾರಿಗೇನು ರೊಕ್ಕ ಕೊಟ್ಟಿಲ್ಲ, ಪೆಟ್ರೋಲ್ ಹಾಕ್ಸಿಲ್ಲ, ಡಾಬಾದಾಗ ಊಟ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ. ಹತ್ತು ಹದಿನೈದರಿಂದ ಇಪ್ಪತ್ತು ಸಾವಿರ ಯುವಕರು ಕೊಡ್ತಾರಂದ್ರೆ ಇಡೀ ರಾಜಕೀಯ ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ಒಂದು ರೀತಿ ಪುನರ್ ಚರ್ಚೆಯನ್ನು ಚಿಂತನೆ ಮಾಡ್ಲಕತ್ತೆ. ಹೆಂಗಂದ್ರೆ ಮೊದಲು ಏನಾಗ್ತಿತ್ತು, ಬರೀ ಒಕ್ಕಲಿಗ ಮುಖ್ಯಮಂತ್ರಿ ಆಗ್ಬೇಕು, ಒಕ್ಕಲಿಗ ಅನ್ಯಾಯ ಆಯಿತು, ಬರೀ ಇದ್ರ ಮ್ಯಾಗೇ ಎಲೆಕ್ಷನ್ ಆಗ್ತಿತ್ತು ಕಾವೇರಿ ಮೇಲೆ. ಈಗ ಅಲ್ಲಿ ಯುವಕರಿಗೆ ಏನು ಬಂದ್ಬಿಟ್ಟದಂದ್ರೆ, ನಾವು ಹಿಂದೂಗಳು ಎಲ್ಲರೂ ಒಂದಾಗದಿದ್ದರೆ ಭಾರತದಲ್ಲಿ ನಾವು ಬರೀ ಅಲ್ಲಿ ನಾಲ್ಕು ಪರ್ಸೆಂಟ್ ಅದಾವ್ರು ಮುಸ್ಲಿಮರು, ಈ ರೀತಿ ಮಾಡ್ತಾರೆ. ನಾಳೆ ಅವರು ಇಪ್ಪತ್ತು ಐವತ್ತು ಪರ್ಸೆಂಟ್ ಅದು ಆದರೆ ನಮ್ಮ ಜೀವನನೇ ಮಾಡೋದಾಗೋದಿಲ್ಲ ಅಂತದ್ದು ಇಡೀ ರಾಜ್ಯದ ಎಲ್ಲ ಹಿಂದೂಗಳಿಗೆ ಒಂದು ಕಲ್ಪನೆ ಬಂದಿದ್ದರಿಂದ ಮದ್ದೂರಿನವ್ರು ಮೊದಲೇ ಜಾಗೃತ ಮತದಾರ. ಮಂಡ್ಯದವ್ರು ಮಂಡ್ಯದವ್ರು ಯಾವಾಗ ಹೆಂಗೆ ನಿರ್ಣಯ ತೊಗೋತಾರೆ ಗೊತ್ತಾಗೋದಿಲ್ಲ. ಅಂಬರೀಷ್ ಅವ್ರು ಇದ್ದಾಗ ಅವ್ರ ಮನೆಯವ್ರು ನಿಂತಿದ್ರಲ್ಲ Sumalatha, independent M M P hours ಕಳ್ಸಿದವರು. ಅದಕ್ಕೆ ಮದ್ದೂರು ಕರ್ನಾಟಕದ ರಾಜಕೀಯ ಒಂದು ಏನು ಚರ್ಚೆ ಅದ ಚಿಂತನೆಯನ್ನೇ ಬುಡಮೇಲೆ ಮಾಡಿಬಿಟ್ಟಾರೆ. ಅಲ್ಲಿ ಅವರೇ ಬರ್ತಾರೆ, ಬಿ ಜೆ ಪಿಯಲ್ಲಿ ಅಸ್ತಿತ್ವ ಇಲ್ಲ ಅಂತ. ಬಿ ಜೆ ಪಿ ಹಿಂದುತ್ವ ಇಡೀ ರಾಜ್ಯದಲ್ಲಿ ಜನರು ಬೇಕಾಗೈತಿ. ಆದರೆ ನಮ್ಮಲ್ಲಿರೋ ಬಿ ಜೆ ಪಿ ನಾಯಕರು ಈ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಜೋಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪಾರ್ಟಿ ಹಾಳು ಮಾಡಿಲಕತ್ತ ಅನ್ನೋದು ಈಗ ಗುರ್ತಾಗೈತಿ. ಅಲ್ಲಿ ಕುಮಾರಸ್ವಾಮಿ ಅವ್ರನ್ನೂ ವಿಶ್ವಾಸಕ್ಕೆ ತಗೋತಾ ಇಲ್ಲ. ಯಾ ನಿಖಿಲ್ ಕುಮಾರಸ್ವಾಮಿ ಏನೋ ಬೆ ಬೆ ಪಾರ್ಟಿ ಕಟ್ಟರ್ತಾ ಇದ್ದಾರೆ. ಅವ್ರನ್ನೂ ಒಂದು ರೀತಿ ಸಾ ನಾವು ನೋಡಿಕೊಂಡ್ರೆ ಕರ್ನಾಟಕದಲ್ಲಿ ಮುಂದಿನ ಎರಡು ಸಾವಿರ ಇಪ್ಪತ್ತೆಂಟು ಇವ್ರೇನು ಗ್ಯಾರಂಟಿ ಹೇಳಿ ಇವರನ್ನು ಬೇಕಾದ ಲೆಕ್ಕ ಹೊಡಿಲಿ ಸಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಒಂದೂರ ಐವತ್ತು ಗಡಿ ದಾಟ್ತಾರೆ ಕರ್ನಾಟಕದಲ್ಲಿ. ಆ ರೀತಿ ಟ್ರೆಂಡ್ ಚಾಲು. ಜನರಿಗೆ ಬೇಕಾಗಿದ್ದು ಹಿಂದುತ್ವದ ಜೊತೆಗೆ ಅಭಿವೃದ್ಧಿ. ಹಿಂದುತ್ವ ಮುಗಿಸಿ ನಾವು ಸಾಬ್ರಿಗಾಗಿ ಸಾವಿರಾರು ಕೋಟಿ ಕೊಡ್ತೀನಿ, ದಲಿತರದ್ದು ಇಪ್ಪತ್ತೈದು ಸಾವಿರ ಕೋಟಿ, S C S T P S C T S ಪಿದು ಇಪ್ಪತ್ತೈದು ಸಾವಿರ ಕೋಟಿ ನೀವು ಡೈವರ್ಟ್ ಮಾಡಿ ಗ್ಯಾರಂಟಿಗೆ ಹಾಕಿರಿ. ದಲಿತರ ರೊಕ್ಕ ಎಲ್ಲ ತಿಲ್ಲಾಕತ್ತೀರಿ. ಮುಸ್ಲಿಮ್ರಿಗಿದ್ರೆ ಇದ್ರಾಗ ಬಡ ಏನೋ ಕಾಲನಿಗಳ ಅಭಿವೃದ್ಧಿಗೆ ಐದುನೂರು ಮೊನ್ನೆ ನಾಲ್ಕುನೂರ ಮೂವತ್ತೊಂಬತ್ತು ಕೋಟಿ ಕೊಟ್ಟಾರೆ. ಅಂದರೆ ಇದು ಎಲ್ಲನೂ ಏನೋ ಒಂದು ಕೋಟಿ ರೂಪಾಯಿ ಆಯ್ತು ವಿದೇಶಕ್ಕೆ ಅವ್ನು ಕಲೀಲಕ್ಕೆ ಹೋದ್ರೆ. ಅಂದರೆ ಹಿಂದುಳಿದವ್ರು ದಲಿತರ ಮಕ್ಕಳು ಹೋದ್ರಿಲ್ಲ ಒಂದು ಕೋಟಿ. ಎಲ್ಲ ನಾಟಕ ಗುರ್ತಾಗಿದೆ. ಅದರಿಂದ ಬದಲಾವಣೆ ಈ ರಾಜ್ಯ ಜನ ಬಯಸ್ಲಕತ್ತಾರೆ.
ಸರ್, ಈಗ ಪ್ರದೀಪ್ ಮಾತಾಡೋದು.
ಏನು ಪ್ರಾಣಿ ಹಾಗೆ ಇರ್ತೈತಲ್ರಿ. ಈಗ ಮಂಗ್ಯಾಗ ತನ್ನ ಮುಂದೆ ಮಂಗ್ಯಾನೇ ಕಾಣಿಸ್ತೈತಿ, ಮಂಗ್ಯಾಗ ಏನು ಬೇರೆ ಕಾಣಿಸ್ತೈತೇನು? ಮಂಗ್ಯಾಗ ಮಂಗ್ಯಾನೇ ಕಾಣಿಸ್ತೈತೆ, ಅದು ಮನುಷ್ಯರು ಮಂಗ್ಯಾನಂಗೆ ಕಾಣಿಸ್ತೈತಿ. ಇಲ್ಲ, ಅದು ಬುದ್ಧಿ ಕಲಿಸ್ತಾರೆ. ಎರಡು ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಅವ್ರು ಮುಸ್ಲಿಂ ಆಗಿ ಆ ಮೊದಲೇ ಆಗತ್ತೆ ಹೇಳಿವಲ್ಲ ನಾವು, ಅದು ಆಗಲಿ. ಈಗ ಆಗ್ಯಾರ ಹೇಳ್ಯಾರಲ್ಲ, ಒಳ್ಳೆಯದು. ಮುಂದಿನ ಸಲ ಅವ್ರು ಮುಸ್ಲಿಮರ ಅಟ್ಟೆ ಓಟು ತಗೊಳ್ಳಿ.